ಹಾಯ್ ಹಲೋ ಎಲ್ರಿಗೂ ನಮಸ್ತೆ. ಇವತ್ತು ಸಂಡೇ. ಸೊ ಸಂಡೇ ಆಗಿರೋದ್ರಿಂದ ಅಲ್ಲ ವೀಕೆಂಡ್ ಅಲ್ವಾ, ಸೊ ಹಾಗಾಗಿ ಎಲ್ಲ ಲೇಟಾಗಿದ್ದು ಟಿಫನ್ ಮಾಡೋದು ನಮ್ಮ ಮನೇಲಿ. ನಿಮ್ಮ ಮನೇಲೂ ಹಾಗೇನಾ ಅಂತ ಕಮೆಂಟ್ ಹಾಕಿ. ಇವತ್ತು ಪುಲಾವ್ ಮಾಡಿದ್ದೆ, ಪುಲಾವ್ಗೆ ಮೊಸರು ಬಜ್ಜಿ ಮಾಡಿದ್ದೆ. ಸೊ ಸಂಡೇ ಮನೇಲಿ ಕ್ಲೀನಿಂಗು, ಬಟ್ಟೆ ವಾಷಿಂಗ್ ಎಲ್ಲ ನಾನು ಅವತ್ತೇ ಮುಗಿಸ್ತೀನಿ. ಆಮೇಲೆ ಒಂದು ಸಡನ್ನಾಗಿ ಪ್ಲ್ಯಾನ್ ಫಿಕ್ಸ್ ಮಾಡಿದ್ವಿ. ಸೊ ಎಲ್ಲ ಬಂಡೆ ಮಹಾಕಾಳಿಗೆ ತಾಯಿ ದರ್ಶನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ. ಸೊ ಹಾಗಾಗಿ ಹೋಗ್ಬಿಟ್ಟು ಬಂದ್ವಿ. ದೇವಸ್ಥಾನ ತುಂಬ ಚೆನ್ನಾಗಿತ್ತು. ಆಮೇಲೆ ಇಲ್ಲಿ ಬಂದಮೇಲೆ ಎಲ್ಲ ಒಳ್ಳೇದಾಗುತ್ತೆ ಅಂತ ಎಲ್ಲ ಹೇಳ್ತಾಯಿದ್ರು. ಮಕ್ಕಳಾಗದೆ ಇರೋರಿಗೆ ಮಕ್ಕಳಾಗುತ್ತೆ, ಆಮೇಲೆ ಮದುವೆ ಆಗದೆ ಇರೋರಿಗೆ ಮದುವೆ ಆಗುತ್ತೆ, ಆಮೇಲೆ ಯಾರಾದರೂ ಏನಾದರೂ ಮಾಟ ಮಂತ್ರ ಮಾಡಿಸಿದ್ದೆ ಅದು ಎಲ್ಲ ಹೋಗುತ್ತೆ ಅಂತ. ಸೊ ತಾಯಿ ದರ್ಶನ ಮಾಡಿದ್ರೆ ಒಂದು ಮನಸ್ಸಿಗೆ ಶಾಂತಿ ನೆಮ್ಮದಿ ಸಿಗುತ್ತೆ ಅಂತ ನಾವು ಬಂದ್ವಿ. ಚೆನ್ನಾಗಿತ್ತು ದೇವಸ್ಥಾನ. ಇಲ್ಲಿ ಫಸ್ಟ್ ಟೈಮ್ ಬಂದಿದ್ದು, ಚೆನ್ನಾಗಿತ್ತು ದೇವಸ್ಥಾನ. ಇವತ್ತಿನ ಸಂಡೇ ಹೇಗಿತ್ತು ಅಂತ ಕಮೆಂಟ್ ಹಾಕಿ.